ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಪೆಲತ್ತರಿಲ ಅಂಚನೆ ಪೆಲಕಾಯ್ದ ಪಚ್ಚಿಲ್ ಪಾಡ್ದು ಒಂಜಿ ಗಸಿ ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಐಕೆ ಮೂಲೊಂಜಿ ಕಾಯಿ ಪೆಲಕಾಯಿನ ಮೂರ್ದು ಐತ ಪಚ್ಚಿಲ್ಲ ಪೆಲತರಿ ದೆತ್ತದು ರೆಡಿ ಮತ್ತೊನ್ವೆ. ನಮ್ಮ udupi ಸೈಡ್ ಈ ಪೆಲತ್ತರಿಕ್ ಬೋಲೆ ಪನ್ಪೆರ್, ಎಂಕುಲು ಇಂಚಿಡ್ ಬೆಳ್ತಂಗಡಿ ಸೈಡ್ ಪೆಲತ್ತರಿ ಪನ್ಪ. ಎನ್ನ ಅಪ್ಪೆ ಇಲ್ಲ್ udupi, ಅಂಚನೆ ಎನ್ನ ಹಸ್ಬೆಂಡ್ನ ಇಲ್ಲ ಮುಲ್ಪ ಬೆಳ್ತಂಗಡಿ. ಇತ್ತೆ ಪಚ್ಚಿಲೆಲ್ಲ ಪೆಲತ್ತರಿಲ್ಲ ಅಜತ್ತದ ರೆಡಿ ಮಲ್ತದ ದೀವೊಂದಾಂಡ್. ನೆಕ್ಕ್ ಮಸಾಲ ಮಲ್ಪುಗ. ಐಕೆ ಯಾನ್ ಒಂಜಿ ಪ್ಯಾನ್ಗ್ ಒಂಜಿ ರಡ್ಡ್ ಚಮಚದಾತ್ ತಾರದೆಣ್ಣೆ ಪಾಡೊಂದುಲ್ಲೆ, ಅರ್ಧ ಚಮಚದಾತ್ ಉರ್ದ ಬೇಳೆ, ಬೊಕೊಂಜಿ ಒಂತೆ ದಾಸಿಮೆಂಜಿ ಕಾಲ್ ಚಮಚದಾತ್, ಕಾಲ್ ಚಮಚದಾತ್ ಮೆತ್ತೆ. ಉಂದೆನಿತ್ತೆ ಚೂರು ಪೊತ್ಪೊಡು. ಐಕಿತ್ತೆ ಯಾನ್ ಮುಲ್ಪ ಚೂರು ಬೇವಿರೆಲ್ಲ ಪಾಡೊನ್ವೆ, ಚೂರು ನೆಟೆ ಕಮ್ಮೆನಗ್ ಬೇವಿರೆ. ಉಂದೆನ್ ಚೂರು ನಮ ಘಮ ಬನ್ನೆಟ ಪೊತ್ಪುಗ. ಅವೆಡ್ ಬೊಕ ಕೆಂಪು ಮುಂಚಿ ಖಾರ ಈ ಕಜಿಪುಗಂತೆ ಕಮ್ಮಿಯೇ ಪಾಡ್ಲೆ, ಮಸ್ತ್ ಖಾರ ಆಂಡ ಈ ಕಜಿಪು ಎಡ್ಡೆ ಆಪುಜಿ. ಕೆಂಪು ಮುಂಚಿನ ಪಾಡ್ದು ಉಂದೆನ್ ನಮ ಶೋಕು ಪೊತ್ಪೊಡು. ಒಂದು ಕೆಂಪು ಮುಂಚಿ ಆತ್ ಖಾರ ಹೆಚ್ಚೆ. ಇತ್ತೆ ನೆಕ್ಕೊಂಚೂರು ಹಿಂಗ್ ಪಾಡೊಂದುಲ್ಲೆ. ತುಲೆ ಹಿಂಗ್ ಅವುಲ ಎಡ್ಡೆ ಒಂಜಿ ಕಮ್ಮೆನ ಕೊರ್ಪುಂಡು. ಅಂಚನೆ ಪೆಲತ್ತರಿ ಒಂತೆ ಗ್ಯಾಸ್ಟ್ರಿಕ್ ಐಕ್ಲ ಎಡ್ಡೆ ಆಪುಂಡು. ಒಂಜಿ ಚಮಚದಾತ್ ಜೀರಿಗೆ, ರಡ್ಡ್ ಚಮಚದಾತ್ ಕೊತ್ತಂಬರಿ ಉಂದೆನ್ ಪಾಡ್ದಲ ನಮ ಎಡ್ಡೆ ಲೋ ಫ್ಲೇಮ್ಡ್ ಉಂದೆನ್ ಪೊತ್ಪೊಡು. ಕರ್ಂಚರೆ ಬಲ್ಲಿ ಒವ್ವೆ ಕೊತ್ತಂಬರಿ ಜೀರಿಗೆ ಓಲ ಉಂದು ಆಂಡ ಚೌಲಿ ಅವರೆ ದೀಕ. ಇತ್ತೆ ತುಲೆ ಯಾನ್ ಗ್ಯಾಸ್ಡ್ ಈ ಪೆಲತ್ತರಿನ ಶುರುಕು ಒಂತೆ ಉಪ್ಪು ಒಂತೆ ನೀರು ಪಾಡ್ದು ಬೇಯರೆ ದೀಪೆ. ಒಂದು ಒಂಚೂರು ಪೊರ್ತಾಪುಂಡು ಪೆಲತ್ತರಿ ಬೇರೆ ಐಕೋಸ್ಕರ. ಇತ್ತೆ ತುಲೆ ಮುಲ್ಪ ಪೊತ್ತು ದೀತಿನ ಸಾಮಾನು ತಾರೈ ಒಂಜಿ ಗಡಿ ಪೂರ್ತಿ ದೆತ್ತೊಂದೆ, ಒಂಚೂರು ಪುಳಿ ಮುಲ್ಪ ತಾರೈ ಒಂಜಿ ಗಡಿ ಪೂರ ದೆತ್ತೊಂದು ಉಂದೆನ್ ತುಲೆ ಇಂಚ ಮಸ್ತ್ ಸಣ್ಣ ಕಡೆವರೆ ಬಲ್ಲಿ, ಈತ ಸಣ್ಣ ಯಾವು ಅಂತೆ ತುಲೆ ಬಾರಿ ಸಣ್ಣ ಆತಜಿ ಯಾವುಂಡು ಉಂದು. ಅಂಚನೆ ಪಚ್ಚಿಲ್ಲ ತುಲೆ ಲುಂಬುದು ಕ್ಲೀನ್ ಮಲ್ತದ ದೀವೊಂಡ. ಇತ್ತೆ ಪೆಲತ್ತರಿ ಬೇಯ್ತಂಡ ಈ ಪಚ್ಚಿಲನ ಪಾಡ್ಗ. ನೆತ್ತ ಅರೆಪ್ಪುನ ನಿಗುಲು ಮಸ್ತ್ ನೈಸ್ ಸಣ್ಣ ಮಲ್ಪೊಡ್ಚಿ, ನೈಸ್ ಸಣ್ಣ ಆಂಡ ಆತ್ ಶೋಕ ಆಪುಜಿ ಈ ಕಜಿಪು. ತುಲೆ ಇತ್ತೆ ಪೆಲತ್ತರಿ ಮುಲ್ಪ ಬೇಯ್ದಂಡ್ಲ. ಬೊಕೊಂಜಿ ಫ್ರೆಂಡ್ಸ್ ನೆಕ್ಕೆ ಮೂಲ ಟೊಮೆಟೊ, ನೀರುಳ್ಳಿ, ಬೆಳ್ಳುಳ್ಳಿ ಓಲ ಪಾಡಂದೆ ರುಚಿ ರುಚಿಯಾಯಿನ ಒಂಜಿ ಗಸಿ ಮಲ್ತೊಂದುಲ್ಲೆ. ಇತ್ತೆ ಪೆಲತ್ತರಿ ಬೇಯ್ತ್ ಆಕಿನ ನಮ್ಮನೆಕ್ ಈ ಪಚ್ಚಿಲನ್ನು ಪಾಡ್ಗ. ಜಾಸ್ತಿ ನೀರುಲ ದೀವರೆ ಬಲ್ಲಿ ಒಂದೊಂದು ಬೆಯ್ಯರೆಗ್. ಇತ್ತೆ ಒಂದೊಂದು ಮುಚ್ಚಳ ಮುಚ್ಚಿದ ಒಂಜಿ ಪತ್ತು ನಿಮಿಷ ಬೇರೆ ಬುಡ್ಕ. ಪೆಲ ಪಚ್ಚಿಲು ಬೇಗ ಬೇಯ್ಪುಂಡ್ಲ. ಇತ್ತೆ ತುಲೆ ಒಂದು ಬೇಯ್ತದಂಡು ಪಚ್ಚಿಲು. ಐಕ್ ನಮ ಕಡೆ ದೀತಿನ ಅರೆಪ್ಪುನು ಕೂಟುಗ. ಐಕ್ ಒಂತೆ ನೀರು ನೀರು ಹದ ತೂವೊಂದು ನಿಕ್ಲು ಪಾಡೊನ್ಲೆ. ಶುರುಕೊರ ನಮ್ಮ ಶೋಕುಂದೆನ್ ಬೆರವಾಗ ನೀರು ಕಮ್ಮಿಂದಾಂಡ ಬೊಕ್ಕ ಪಾಡೊನುಲಿ.
ಇತ್ತೆ ಉಂದು ನೀರು ಕಮ್ಮಿ ಆಂಡ ಐಕ್ ಒಂಜಿ ಲೋಟದಾತ್ ಕೂಡ ನೀರು ಪಾಡುಂಡೆ. ಮಸ್ತ್ ತೆಳು ಸಾರು ಮಲ್ಪೊಡ್ಚಿ, ನಮ ಗಸಿ ಮಲ್ಪುನು ಅಂಚಾದ್. ಇತ್ತೆ ಉಪ್ಪು ಚಪ್ಪೆ ಇತ್ತುಂಡ ಚೂರು ಉಪ್ಪು ಚೂರು ಮಂಜಲ್ದ ಪುಡಿ ಪಾಡ್ದು ಉಂದೆನ್ ಮುಚ್ಚಲ ಮುಚ್ಚಿದ್ ಲಾಯ್ಕ್ ಕೊದ್ಯರೆಗ್ ಬುಡೊಡು. ಉಂದು ಶೋಕು ಕೊದಿ ಬರೊಡು. ಇತ್ತೆ ತುಲೆ ಉಂದು ಲಾಯ್ಕ್ ಕೊದ್ಯೊಂದುಂಡು. ಐಕ್ ಒಂಜಿ ತುಂಡು ಬೆಲ್ಲಲ ಪಾಡ್ದು ಉಂದೆನ್ ನಮ ಶೋಕು ಬೆರವುಗ. ಮಸ್ತ್ ಬುಲೆದ್ ಪಚ್ಚಿಲಾಂಡ ಕೆಲವು ಪಚ್ಚಿಲ್ ಚೀಪೆ ಇಪ್ಪುಂಡು, ಅಂಚ ಇತ್ತಂಡ ಬೆಲ್ಲನ ಪಾಡೊಡ್ಚಿ. ಉಂದು ಮಸ್ತ್ ಬುಲೆದಿಜ್ಜಿ ಪಚ್ಚಿಲ್, ಅಂಚಾದ್ ಚೂರು ಯಾನ್ ಬೆಲ್ಲ ಮುಲ್ಪ ಪಾಡ್ದು ಆಂಡ್ ಗ್ಯಾಸ್ ಬಂದ್ ಮಲ್ತೀಕ. ನೆಕ್ಕೊಂಜಿ ಒಗ್ಗರಣೆ ಪಾಡ್ಗ. ಐಕ್ ಯಾನ್ ಒಂಜಿ ಪ್ಯಾನ್ಗ್ ಒಂತೆ ಎಣ್ಣೆ ಪಾಡಿಯೆ, ಚೂರು ಉರ್ದ ಬೇಳೆ, ಚೂರು ದಾಸೆಮಿ. ಉಂದುಲೆ ಉರ್ದ ಬೇಳೆ ಕಾಯೊಂದುಂಡು, ಚೂರು ದಾಸೆಮಿಲ ನಮ ನೆಕ್ಕ್ ಪಾಡ್ಗ. ತುಲೆ ದಾಸೆಮಿ ಪಟ ಪಟ ಪನ್ಕಿನ ನಮ ಒಂಜಿ ರಡ್ಡ್ ಕೆಂಪು ಮುಂಚಿನ ಪೊಲ್ತುಂದು ನೆಕ್ಕ್ ಪಾಡೊಡು. ಒಂತೆ ಬೇರ್ಸೊಪ್ಪುನು ಪಾಡ್ದು ಒಗ್ಗರಣೆನ್ ರೆಡಿ ಮಲ್ತೊನೊಡು. ಇಂಚ ಈ ಒಗ್ಗರಣೆನ್ ಆ ಕಜಿಪುಗು ಕೊರ್ಕ. ಬೊಕೊಂಜಿ ಫ್ರೆಂಡ್ಸ್, ಎಂಕುಲು ದುಂಬು ಶಾಲೆ ಪೋನಗ ಇಂಚ ಒಂಜಿ ಗಸಿ ಮಲ್ತೊಂದಿತ್ತೆರ್. ಎಂಕುಲು ಉನ್ಪೊಡ್ದು ಜಾಸ್ತಿ ಕಜಿಪುನೆ ಒಂಜಿ ಬಟ್ಟಲ್ ಪಾಡ್ದು ತಿನ್ನೊಂದಿತ್ತ, ಒಂಜಿ ಮಜಾನೆ ಬೇತೆ. ಈ ಒಂಜಿ ಕಜಿಪುನು ನಿಕುಲು ನುಪ್ಪುದೊಟ್ಟು ತಿನ್ನೋಡೊಂದಿಜ್ಜಿ, ಖಾಲಿ ಇಂಚನೆ ಕುಲೊಂದು ತಿನ್ರೆಲ ಮಸ್ತ್ ಮಜಾ ಆಪುಂಡು. ಇತ್ತೆ ಒಗ್ಗರಣೆನ್ ಬೆರದು ತುಲೆ ರುಚಿ ರುಚಿ ಆಯಿನ ಗಸಿ ಪೆಲತ್ತರಿಲ ಪಚ್ಚಿಲ್ದಲ ಒಂಜಿ ಗಸಿ ರೆಡಿ ಆಂಡ್. ಖಂಡಿತ ನಿಕುಲೊರ ಟ್ರೈ ಮಲ್ಪ್ಲೆ. ಬರ್ಸದ ಟೈಮ್ಗಂತೂ ಬಯ್ಯಾನಗ ಉಂದೆನ್ ಕುಲೊಂದು ತಿನ್ಪುನನೇ ಒಂಜಿ ಮಜಾನೆ ಮಜಾ. ಎಂಕ ಒಂದು ಎಲ್ಯಪ್ಪನದ ಶಾಲೆ ಪೋಪುನದ ಒಂಜಿ ನೆನಪಾಂಡ್. ಅಂಚ ನಿಕಲ್ನೊಟ್ಟುಗ್ಲ ಈ ರೆಸಿಪಿನ ಯಾನು ಶೇರ್ ಮಲ್ತೆ. ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ದಿಜಿನ ಸಬ್ಸ್ಕ್ರೈಬ್ ಮಲ್ತು ಶೇರ್ ಮಲ್ಪ್ಲೆ. ಧನ್ಯವಾದ.